ಮುಖ್ಯಮಂತ್ರಿಗಳು ಮೌನ ವಹಿಸಿದ್ದಾರೆ. ಆದರೆ ಡಿ ಸಿ ಎಂ ಹೇಳಿದರೆ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಪ್ರತಿಭಟನೆಯನ್ನ ಮಾಡಬೇಕಾಗಿತ್ತು, ಆದರೆ ಉಲ್ಲಂಘನೆ ಮಾಡಿ ಮಾಡಿದ್ರು ಅನ್ನೋ ಒಂದು ಪರೋಕ್ಷವಾಗಿ.
ಸಂವಿಧಾನ ಏನಾರು ಡಿ ಕೆ ಶಿವಕುಮಾರ್ ಗೊತ್ತಿದೆಯಾ? ಸಂವಿಧಾನದಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಪಷ್ಟ ಹೇಳಿದಾರೆ, ಧರ್ಮ ಆಧಾರಿತ ಮೀಸಲಾತಿ ಇರುವುದಿಲ್ಲ, ಯಾವ ಜನಾಂಗಗಳು ತುಳಿತಕ್ಕೊಳಗಾಗ್ಯಾವು. ನೀವು ನಾಲ್ಕು ಪರ್ಸೆಂಟ್ ಹೆಂಗೆ ಮುಸ್ಲಿಮರಿಗೆ ನೀವು ಇದನ್ನು ಒಪ್ಕೋತೀರಿ? ನಿನ್ನೆನೇ ಸುಪ್ರೀಂ ಕೋರ್ಟ್ ಮೊನ್ನೆನೇ ಬಂಗ್ಲಾ ಬಂಗಾಲ್ ಪಶ್ಚಿಮ ಬಂಗಾಳ ಇದ್ರಾಗ ಕ್ಲಿಯರ್ ಹೇಳಿದ್ದಾರೆ, ಇದು ಕೊಟ್ಟಿದ್ದು ನೀವು ತಪ್ಪತ್ತೇಳಿ. ಅದೇ ಆಧಾರದ ಮೇಲೇ ನಮ್ಮ ಬೊಮ್ಮಾಯಿಯವರು ಏನ ಅಮಿತ್ ಶಾ ಅವರು ಪ್ರಧಾನಮಂತ್ರಿಗಳ ಒಂದು ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಶೋಭಾ ಕರಂದ್ಲಾಜೆಯವರು ಒಂದು ಕೊಂಡಿಯಾಗಿ ಟೂ ಡಿ ಮತ್ತು ಟೂ ಸಿ ಕೊಡಬೇಕಾದ್ರೆ ನಮ್ಮ ಸರ್ಕಾರ ಮುಸ್ಲಿಮರಿಗೆ ಕೊಟ್ಟಂಥ ಮೀಸಲಾತಿ ಅಸಂವಿಧಾನ ಅನ್ನುವಂಥ ಉದ್ದೇಶದಿಂದಲೇ ಆ ಮೀಸಲಾತಿಯನ್ನು ನಮ್ಗೆ ಕೊಟ್ಟಾರೆ. ನಾವು ನಾಳೆ ಸುಪ್ರೀಂ ಕೋರ್ಟಿಗೆ ಪ್ರಶ್ನೆ ಮಾಡ್ತೇವೆ, ಅದು ಹೋಗ್ತೀವಿ ನಾವು ಸುಪ್ರೀಂ ಕೋರ್ಟಿಗೆ, ಅದೊಂದು ನೂರಕ್ಕೆ ನೂರು ರದ್ದಾಗ್ತದೆ. ಏನು ನಮ್ಮ ಸರ್ಕಾರ ಟೂ ಸಿ ಮತ್ತು ನಾವೇನು ಟೂ ಎದಲ್ಲಿ ಬೇಡ್ತಾ ಇಲ್ಲ, ಟೂ ಎದಲ್ಲಿ ನೂರ ನಾಲ್ಕು ಜಾತಿ ಇದಾವೆ, ಅವ್ರಿಗೇನೋ ನಾವು ಅನ್ಯಾಯ ಮಾಡ್ತಾ ಇಲ್ಲ, ನಾವು ಹಿಂದುಳಿದ ವರ್ಗದ ಯಾವುದೇ ಪಾಲನೆ ಕಸ್ಕೋತಾ ಇಲ್ಲ. ನಾವು ಮುಸ್ಲಿಮರಿಗಿರುವಂಥ ಅಸಂವಿಧಾನಾತ್ಮಕವಾದಂಥ ನಾಲ್ಕು ಪರ್ಸೆಂಟನ್ನು ನಾವು ಹಂಚ್ಕೊಂಡಿದ್ವಿ.
ಪ್ರತಿ ಸಾರಿ ಲಾಠಿ ಚಾರ್ಜ್ ಆಗುತ್ತೆ ಸರ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಹಿಂದೆ ಮಹದಾಯಿ ಹೋರಾಟಗಾರರ ಮೇಲೆ ಕೂಡ ಲಾಠಿ ಚಾರ್ಜ್ ಆಗಿತ್ತು. ಇವಾಗ ನಿಮ್ಮ ಹೋರಾಟ
ನಿನ್ನೆದು ನೋಡ್ರಿ, ನಾವು ಕೂತೀವಿ ರಸ್ತೆ ಮೇಲೆ, ನಾವೇನು ಸುವರ್ಣಸೌಧ ಹೊಕ್ಕು ಅಲ್ಲೇನೋ ಗದ್ದಲ ಮಾಡ್ಲಕತ್ತೀವಿ, ಬೆಂಕಿ ಹಚ್ಚು ಕೆಲಸ ಏನಾರು ಮಾಡಿದ್ರೆ ಹೇಳಿ. ನಿಮ್ಮಲ್ಲಿ ಏನಾರು ವಿಡಿಯೋ ಅದಾವ? ಇವತ್ತು ಜಿಲ್ಲಾಧಿಕಾರಿ ಮತ್ತು ಇಲ್ಲಿ ಪೊಲೀಸ್ ಕಮಿಷನರು ಇವರೆಲ್ಲರೂ ಕೂಡ ಪ್ರೆಸ್ ಮೀಟ್ ಮಾಡ್ತಾರೆ. ನಿಮ್ಮಲ್ಲಿ ಏನು ಪ್ರೂಫ್ ಇದೆ ಕಲ್ಲು ಒಗೆದಿದ್ದಕ್ಕೆ? ಅದನ್ನು ಬಹಿರಂಗ ಪಡಿಸ್ರಿ. ಕಲ್ಲು ಎಲ್ಲಿದ್ದು ಬತ್ತು, ಯಾವಾಗ ಬತ್ತು, ಲಾಠಿ ಚಾರ್ಜ್ ಮೊದಲು ಮಾಡಿದ್ರು, ಕಲ್ಲು ಮೊದಲು ಹೋಗಿದ್ರು, ಇದು ತನಿಖೆ ಆಗಬೇಕಾಗಿದೆ. ನೀವು ಕಾ ಈಗ ಹೇಳ್ತೀರಿ ಕಲ್ಲು ಹೋಗಿದ್ರು ಅದಕ್ಕೆ ನಾವು ಬಸ್ ಸುಟ್ರು ಆಗ.
ಮುಖ್ಯಮಂತ್ರಿಗಳು ಮೌನ ವಹಿಸಿದ್ದಾರೆ. ಆದರೆ ಡಿ ಸಿ ಎಂ ಹೇಳಿದರೆ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಪ್ರತಿಭಟನೆಯನ್ನ ಮಾಡಬೇಕಾಗಿತ್ತು, ಆದರೆ ಉಲ್ಲಂಘನೆ ಮಾಡಿ ಮಾಡಿದ್ರು ಅನ್ನೋ ಒಂದು ಪರೋಕ್ಷವಾಗಿ.
ಸಂವಿಧಾನ ಏನಾರು ಡಿ ಕೆ ಶಿವಕುಮಾರ್ ಗೊತ್ತಿದೆಯಾ? ಸಂವಿಧಾನದಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಪಷ್ಟ ಹೇಳಿದಾರೆ, ಧರ್ಮ ಆಧಾರಿತ ಮೀಸಲಾತಿ ಇರುವುದಿಲ್ಲ, ಯಾವ ಜನಾಂಗಗಳು ತುಳಿತಕ್ಕೊಳಗಾಗ್ಯಾವು. ನೀವು ನಾಲ್ಕು ಪರ್ಸೆಂಟ್ ಹೆಂಗೆ ಮುಸ್ಲಿಮರಿಗೆ ನೀವು ಇದನ್ನು ಒಪ್ಕೋತೀರಿ? ನಿನ್ನೆನೇ ಸುಪ್ರೀಂ ಕೋರ್ಟ್ ಮೊನ್ನೆನೇ ಬಂಗ್ಲಾ ಬಂಗಾಲ್ ಪಶ್ಚಿಮ ಬಂಗಾಳ ಇದ್ರಾಗ ಕ್ಲಿಯರ್ ಹೇಳಿದ್ದಾರೆ, ಇದು ಕೊಟ್ಟಿದ್ದು ನೀವು ತಪ್ಪತ್ತೇಳಿ. ಅದೇ ಆಧಾರದ ಮೇಲೇ ನಮ್ಮ ಬೊಮ್ಮಾಯಿಯವರು ಏನ ಅಮಿತ್ ಶಾ ಅವರು ಪ್ರಧಾನಮಂತ್ರಿಗಳ ಒಂದು ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಶೋಭಾ ಕರಂದ್ಲಾಜೆಯವರು ಒಂದು ಕೊಂಡಿಯಾಗಿ ಟೂ ಡಿ ಮತ್ತು ಟೂ ಸಿ ಕೊಡಬೇಕಾದ್ರೆ ನಮ್ಮ ಸರ್ಕಾರ ಮುಸ್ಲಿಮರಿಗೆ ಕೊಟ್ಟಂಥ ಮೀಸಲಾತಿ ಅಸಂವಿಧಾನ ಅನ್ನುವಂಥ ಉದ್ದೇಶದಿಂದಲೇ ಆ ಮೀಸಲಾತಿಯನ್ನು ನಮ್ಗೆ ಕೊಟ್ಟಾರೆ. ನಾವು ನಾಳೆ ಸುಪ್ರೀಂ ಕೋರ್ಟಿಗೆ ಪ್ರಶ್ನೆ ಮಾಡ್ತೇವೆ, ಅದು ಹೋಗ್ತೀವಿ ನಾವು ಸುಪ್ರೀಂ ಕೋರ್ಟಿಗೆ, ಅದೊಂದು ನೂರಕ್ಕೆ ನೂರು ರದ್ದಾಗ್ತದೆ. ಏನು ನಮ್ಮ ಸರ್ಕಾರ ಟೂ ಸಿ ಮತ್ತು ನಾವೇನು ಟೂ ಎದಲ್ಲಿ ಬೇಡ್ತಾ ಇಲ್ಲ, ಟೂ ಎದಲ್ಲಿ ನೂರ ನಾಲ್ಕು ಜಾತಿ ಇದಾವೆ, ಅವ್ರಿಗೇನೋ ನಾವು ಅನ್ಯಾಯ ಮಾಡ್ತಾ ಇಲ್ಲ, ನಾವು ಹಿಂದುಳಿದ ವರ್ಗದ ಯಾವುದೇ ಪಾಲನೆ ಕಸ್ಕೋತಾ ಇಲ್ಲ. ನಾವು ಮುಸ್ಲಿಮರಿಗಿರುವಂಥ ಅಸಂವಿಧಾನಾತ್ಮಕವಾದಂಥ ನಾಲ್ಕು ಪರ್ಸೆಂಟನ್ನು ನಾವು ಹಂಚ್ಕೊಂಡಿದ್ವಿ.
ಪ್ರತಿ ಸಾರಿ ಲಾಠಿ ಚಾರ್ಜ್ ಆಗುತ್ತೆ ಸರ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಹಿಂದೆ ಮಹದಾಯಿ ಹೋರಾಟಗಾರರ ಮೇಲೆ ಕೂಡ ಲಾಠಿ ಚಾರ್ಜ್ ಆಗಿತ್ತು. ಇವಾಗ ನಿಮ್ಮ ಹೋರಾಟ.
ನಿನ್ನೆದು ನೋಡ್ರಿ, ನಾವು ಕೂತೀವಿ ರಸ್ತೆ ಮೇಲೆ, ನಾವೇನು ಸುವರ್ಣಸೌಧ ಹೊಕ್ಕು ಅಲ್ಲೇನೋ ಗದ್ದಲ ಮಾಡ್ಲಕತ್ತೀವಿ, ಬೆಂಕಿ ಹಚ್ಚು ಕೆಲಸ ಏನಾರು ಮಾಡಿದ್ರೆ ಹೇಳಿ. ನಿಮ್ಮಲ್ಲಿ ಏನಾರು ವಿಡಿಯೋ ಅದಾವ? ಇವತ್ತು ಜಿಲ್ಲಾಧಿಕಾರಿ ಮತ್ತು ಇಲ್ಲಿ ಪೊಲೀಸ್ ಕಮಿಷನರು ಇವರೆಲ್ಲರೂ ಕೂಡ ಪ್ರೆಸ್ ಮೀಟ್ ಮಾಡ್ತಾರೆ. ನಿಮ್ಮಲ್ಲಿ ಏನು ಪ್ರೂಫ್ ಇದೆ ಕಲ್ಲು ಒಗೆದಿದ್ದಕ್ಕೆ? ಅದನ್ನು ಬಹಿರಂಗ ಪಡಿಸ್ರಿ. ಕಲ್ಲು ಎಲ್ಲಿದ್ದು ಬತ್ತು, ಯಾವಾಗ ಬತ್ತು, ಲಾಠಿ ಚಾರ್ಜ್ ಮೊದಲು ಮಾಡಿದ್ರು, ಕಲ್ಲು ಮೊದಲು ಹೋಗಿದ್ರು, ಇದು ತನಿಖೆ ಆಗಬೇಕಾಗಿದೆ. ನೀವು ಕಾ ಈಗ ಹೇಳ್ತೀರಿ ಕಲ್ಲು ಹೋಗಿದ್ರು, ಅದಕ್ಕೆ ನಾವು ಬಸ್ ಸುಟ್ರು ಆ ಗಾಡಿ.